ವಿಷ್ಣು ದಾದಾಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಆಗಿದೆ. ಸಾಕಷ್ಟು ಜನರು ಕೂಡ ಇದನ್ನೇ ಹೇಳ್ತಾ ಇದ್ರು, ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಬರಬೇಕು ಅಂತ. ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಈ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ಡಾಕ್ಟರ್ ವಿಷ್ಣುವರ್ಧನ್ಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಗಿದೆ. ಮರಣೋತ್ತರ ಕರ್ನಾಟಕ ರತ್ನ ಘೋಷಣೆ ಮಾಡಿದೆ ಸರ್ಕಾರ. ಸಿಎಂಗೆ ಮನವಿಯನ್ನ ಮಾಡಿದ್ರು ಹಿರಿಯ ನಟಿಯರು. ಕೋಟಿಗೊಬ್ಬನ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಸಿಕ್ಕಂತಾಗಿದೆ. ವಿಷ್ಣು ದಾದಾಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡಿದೆ ರಾಜ್ಯ ಸರ್ಕಾರ. ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಈ ನಿರ್ಣಯವನ್ನ ತೆಗೆದುಕೊಂಡಿದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ಗೆ ಕರ್ನಾಟಕ ರತ್ನ ಪ್ರಶಸ್ತಿ ಜೊತೆಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡಿರುವಂತಹ ಸರ್ಕಾರಕ್ಕೆ ಎಲ್ಲರೂ ಕೂಡ ಶಭಾಷ್, ಒಂದು ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳ್ತಾ ಇದ್ದಾರೆ. ಸಿಎಂಗೆ ಮನವಿಯನ್ನ ಮಾಡ್ಕೊಂಡಿದ್ರು ಹಿರಿಯ ನಟಿಯರು. ಕೋಟಿಗೊಬ್ಬನ ಅಭಿಮಾನಿಗಳಿಗೆ ಸಿಹಿ ಸುದ್ದಿ. ಇದರ ಜೊತೆಗೆ ಕೇವಲ ವಿಷ್ಣುವರ್ಧನ್ ಅವರಿಗೆ ಮಾತ್ರ ಅಲ್ಲ, ಬಿ ಸರೋಜಾ ದೇವಿಗೂ ಕೂಡ ಮರಣೋತ್ತರ ಕರ್ನಾಟಕ ರತ್ನ ಜೊತೆಗೆ ಕರ್ನಾಟಕ ರತ್ನ ಪ್ರಶಸ್ತಿಗೆ ಸಚಿವ ಸಂಪುಟ ಇದನ್ನು ಕೂಡ ನಿರ್ಣಯವನ್ನ ಮಾಡಿಕೊಂಡಿದೆ. ಹಿರಿಯ ನಟಿ ಬಿ ಸರೋಜಾ ದೇವಿಗೂ ಕೂಡ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಮಾಡಿದೆ. ಪಂಚಭಾಷಾ ತಾರೆಯಾಗಿದ್ದ ಸರೋಜಾ ದೇವಿಯವರು ಭಾರತೀಯ ಚಿತ್ರರಂಗದ ಅಪ್ರತಿಮ ಹಿರಿಯ ನಟಿಯವರು. 200ಕ್ಕೂ ಹೆಚ್ಚಿನ ಚಿತ್ರಗಳಲ್ಲಿ ನಟಿಸಿದ್ದಾರೆ ಬಿ ಸರೋಜಾ ದೇವಿಯವರು. ಮರಣೋತ್ತರವಾಗಿ ಕರ್ನಾಟಕ ರತ್ನ ಕೊಡಲು ಸರ್ಕಾರ ಈಗ ಈ ನಿರ್ಣಯವನ್ನ ತೆಗೆದುಕೊಂಡಿದೆ.
ಓಕೆ, ರಾಷ್ಟ್ರಕವಿ ಕುವೆಂಪುಗೂ ಕೂಡ ಮರಣೋತ್ತರ ಭಾರತವನ್ನ ಕೊಡಬೇಕು ಅಂತೇಳಿ ಕೇಂದ್ರಕ್ಕೆ ಶಿಫಾರಸಾಗಿದೆ. ಓಕೆ, ಅದಿರಲಿ.
ಅಲ್ಲ, ಇದಕ್ಕೂ ಮುಂಚೆ ಒಂದು ಹೇಳಬೇಕಾಗತ್ತೆ ವಿಷ್ಣುವರ್ಧನ್ ಅವ್ರಿಗೆ.
ಶಿಫಾರಸು ಮಾಡಲು ಸಚಿವ ಸಂಪುಟ ಅದು
ಯಾಕಂತ ಹೇಳಿದ್ರೆ ಒಂದು ಶಿಸ್ತು ಸಂಭಾವ್ಯವಾಗಿರುವಂತಹ ವ್ಯಕ್ತಿ ತಾನು ಯಾವ ರೀತಿಯಾಗಿ ಇರಬೇಕು ಅಂತ ಸಮಾಜಕ್ಕೆ ತೋರಿಸ್ಕೊಟ್ಟಿದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ದಾರೆ. ಈ ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಂತ ಸಂದರ್ಭದಲ್ಲಿ ಅವ್ರ ಕುಟುಂಬಸ್ಥರಿಗೂ ಅಥವಾ ಮತ್ತೊಬ್ಬರಿಗೂ ಏನೂ ಆಗೋದಿಲ್ಲ, ಲಾಭ ಇಲ್ಲ. ಆದರೆ ಚಿತ್ರರಂಗಕ್ಕೆ ಸಾಕಷ್ಟು ಲಾಭ.
ಬಟ್ ಏನು
ಇದರಿಂದ ಈ ಯುವ ಪೀಳಿಗೆ ಇವರಿಂದ ಕಲ್ತ್ಕೊಳ್ಳುವಂತ ಅಂಶ ಸಾಕಷ್ಟಿದೆ. ಯಾಕಂತ ಹೇಳಿದ್ರೆ 4 ಪಾವಣಿ ಅಂದ್ರೆ 4 ಪೈಸೆ ಬಂದಂತ ಸಂದರ್ಭದಲ್ಲಿ ದಿಮಾಕ್ ತೋರಿಸ್ಕೊಂಡು ಮತ್ತೊಂದು ಮಗದೊಂದು ಯಾವುದೋ ಪಟನ್ಗೆರೆ ಶೆಡ್ಡಿ ತಗೊಂಡೋಗಿ ಹೊಡೆದಾಕ್ಬಿಟ್ಕೊಂಡು ನೆಮ್ಮದಿ ಇಲ್ಲದೆ, ನೆಮ್ಮದಿ ಬೇಕಂತ ಹೇಳ್ಕೊಂಡು ಈಗ ನೆಮ್ಮದಿ ಇಲ್ಲದೆ ಹಾಸಿಗೆನೂ ಇಲ್ಲದೆ ಮಲ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಟ್ ಇವ್ರನ್ನೆಲ್ಲ ನೋಡ್ಕೊಂಡು ಕಲ್ತ್ಕೊಂಡ್ರೆ ಜೀವನವು ಸ್ವಲ್ಪ ಚೆನ್ನಾಗಿರುತ್ತೆ.
ಆಮೇಲೆ ಇನ್ನೊಂದೇನು ಗೊತ್ತಾ, ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದೆಯಲ್ಲ, ಇದು ಕೇಳಬೇಕಾ ನಾವು, ಅವ್ರಿಗೆ ಕೊಡ್ಬೇಕಂತ ನಾವು ಮನವಿ ಮಾಡ್ಕೊಳ್ಬೇಕಾ?
ಹ್ಮ್
ಯಾಕಂತಂದ್ರೆ ನಾಡಿನ ಜನತೆ ಗೊತ್ತಿಲ್ವಾ ವಿಷ್ಣುವರ್ಧನ್ ಕರ್ನಾಟಕಕ್ಕೆ ಮತ್ತೆ ಕನ್ನಡಕ್ಕೆ ಕೊಟ್ಟಂತ ಕೊಡುಗೆ ಏನು ಅಂತ.
ಹ್ಮ್
ನೋಡಿ, ಪುನೀತ್ ರಾಜ್ಕುಮಾರ್ ಅವ್ರಿಗೆ ಸಿಕ್ಬಿಡ್ತು, ಪುನೀತ್ ರಾಜ್ಕುಮಾರಿಗೆ ಸಿಕ್ತು.
ಹ್ಮ್
ವಿಷ್ಣುವರ್ಧನ್ ಅಂದ್ರೆ ಅದಕ್ಕಿಂತ ಕಡೆನಾ?
ಹ್ಮ್
ಅಂದ್ರೆ ವಿಷ್ಣುವರ್ಧನ್ ಅಂದ್ರೆ ಏನು ಹಾಗಾದ್ರೆ ನಿಮ್ಮ ಪ್ರಕಾರ? ಅವರು ಎಂತೆಂಥ ಸಿನಿಮಾಗಳನ್ನ ಕೊಟ್ಟಿದ್ದಾರೆ, ಎಂತೆಂಥ ಸಂದೇಶವನ್ನ ಸಾರಿದ್ದಾರೆ, ಅವರ ವ್ಯಕ್ತಿತ್ವ ಎಂಥದ್ದು, ಆ ವ್ಯಕ್ತಿ ಎಷ್ಟು, ಆ ವ್ಯಕ್ತಿಯ ತ್ಯಾಗಗಳೆಂಥದ್ದು, ಅಂತ ಅದ್ಭುತವಾದಂಥ ವ್ಯಕ್ತಿಗೆ ಕರ್ನಾಟಕ ರತ್ನವನ್ನ ಕೇಳಿ ಪಡೆದುಕೊಳ್ಬೇಕಿತ್ತ ಅಂತ ನನ್ನ ಪ್ರಶ್ನೆ.
ಹ್ಮ್
ಅವರು ಬದುಕಿದ್ದಾಗಲೂ ಕೂಡ ಅವ್ರನ್ನ ತುಳಿಯುವಂತ ಕೆಲಸ ಆಯಿತು.
ಎಲ್ಲವೂ ಕೇಳಿ ಪಡಬೇಕು ವಿಷ್ಣುವರ್ಧನ್ ವಿಚಾರದಲ್ಲಿ. ವಿಷ್ಣುವರ್ಧನ್ ವಿಚಾರದಲ್ಲಿ ಎಲ್ಲವೂ ಕೂಡ ಕೇಳಿ ಪಡಬೇಕು ಅಂತ ಒಂದು ವಿಪರ್ಯಾಸ ನೋಡಿ.
ಎಲ್ಲ ಕೇಳಿ ಪಡ್ಕೋಬೇಕಾ? ಆ ಸಮಾಧಿನೂ ಕೂಡ ಕೇಳಿ ಪಡ್ಕೊಳ್ಬೇಕು, ಅವರ ಮೂರ್ತಿಯನ್ನು ಅವರ ಪ್ರತಿಮೆಯನ್ನು ಕೂಡ ಕೇಳಿ ಪಡ್ಕೊಳ್ಬೇಕು. ಅಂದ್ರೆ ಬಿಡಿ, ಅಂದ್ರೆ ಅದ್ರ ಅರ್ಥ ಏನ್ ಗೊತ್ತಾ? ಅವರಿನ್ನೂ ಜೀವಂತವಾಗಿದ್ದಾರೆ ಅಂತ, ಅವರಿನ್ನೂ ಬದುಕಿದ್ದಾರೆ ಅಂತ, ಅವರು ಈಗಲೂ ಕೂಡ ಅವರ ಆತ್ಮ, ಅವರ ಬದುಕು, ಅವರ ಜೀವನ ಎಲ್ಲವೂ ನಡೀತಾ ಇದೆ ಅಂತ ಅರ್ಥ. ಸೊ ನೀವೇನು ಮಾಡ್ತಾ ಇಲ್ಲ ಅಂತಂದ್ರೆ ಇರ್ಲಿ, ಇವಾಗ ಸರ್ಕಾರಕ್ಕೆ ಕಣ್ಣು ಬಂತ ಇರ್ಲಿ, ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ದಾದಾ ಅವರಿಗೆ ಸಿಕ್ಕಿರುವಂತ ಈ ಒಂದು ಪ್ರಶಸ್ತಿ ಇದೆಯಲ್ಲ.